ಗೊಂದಲದಿ ಬಂಧಿ ಆಗದಿರು ಮನವೇ, ಗೊಂದಲದಿ ಬಂಧಿ ಆಗದಿರು ಮನವೇ, ಗೊಂದಲದಿ ಬಂಧಿ ಆಗದಿರು ಮನವೇ, ಸರಿಯುವುದು ನಿನ್ನ ಹಾದಿ, ಸರಿಯುವುದು ನಿನ್ನ ಹಾದಿ. ಗೊಂದಲದಿ ಬಂಧಿ ಆಗದಿರು ಮನವೇ, ಸರಿಯುವುದು ನಿನ್ನ ಹಾದಿ, ಸರಿಯುವುದು ನಿನ್ನ ಹಾದಿ. ತೊಂದರೆಯ ಮಾಡದಿರು ಪರರಿಗೆಂದಿಗು ನೀನು, ತೊಂದರೆಯ ಮಾಡದಿರು ಪರರಿಗೆಂದಿಗು ನೀನು, ಸಹಿಸು ನೀನೆಲ್ಲವನು ಧರೆಯ ತೆರದಿ, ಸಹಿಸು ನೀನೆಲ್ಲವನು ಧರೆಯ ತೆರದಿ. ಗೊಂದಲದಿ ಬಂಧಿ ಆಗದಿರು ಮನವೇ, ಸರಿಯುವುದು ನಿನ್ನ ಹಾದಿ, ಸರಿಯುವುದು ನಿನ್ನ ಹಾದಿ. ಕರುಣನಿಧಿ ನೀನಾಗು ಮೂಗ ತೂರಿಸಬೇಡ, ಕರುಣನಿಧಿ ನೀನಾಗು ಮೂಗ ತೂರಿಸಬೇಡ, ನೀನು ಸಾಧಿಸಲೆಂದು ನಿನ್ನ ಕಾಮಿತವನ್ನು, ನೀನು ಸಾಧಿಸಲೆಂದು ನಿನ್ನ ಕಾಮಿತವನ್ನು. ಗೊಂದಲದಿ ಬಂಧಿ ಆಗದಿರು ಮನವೇ, ಸರಿಯುವುದು ನಿನ್ನ ಹಾದಿ, ಸರಿಯುವುದು ನಿನ್ನ ಹಾದಿ. ಇರಲಿ ಗೌರವವೆಂದು ಹಿರಿಯರೊಂದಿಗೆ ನೀನು, ಇರಲಿ ಗೌರವವೆಂದು ಹಿರಿಯರೊಂದಿಗೆ ನೀನು, ನಿನ್ನ ನುಡಿಯಲಿ ಎಂದು ಆಡುವ ಭರದಿ, ನಿನ್ನ ನುಡಿಯಲಿ ಎಂದು ಆಡುವ ಭರದಿ. ಗೊಂದಲದಿ ಬಂಧಿ ಆಗದಿರು ಮನವೇ, ಸರಿಯುವುದು ನಿನ್ನ ಹಾದಿ, ಸರಿಯುವುದು ನಿನ್ನ ಹಾದಿ. ಆಗು ಜ್ಯೇಷ್ಠನು ನಿನ್ನ ಮನದಿ ಚಿಂತೆಯು ಬೇಡ, ಆಗು ಜ್ಯೇಷ್ಠನು ನಿನ್ನ ಮನದಿ ಚಿಂತೆಯು ಬೇಡ, ಹೋಗಲಿ ಕ್ಷಮಿಸಿಬಿಡು ನೀ ಅವರನ್ನೆಲ್ಲ, ಹೋಗಲಿ ಕ್ಷಮಿಸಿಬಿಡು ನೀ ಅವರನ್ನೆಲ್ಲ. ಗೊಂದಲದಿ ಬಂಧಿ ಆಗದಿರು ಮನವೇ, ಸರಿಯುವುದು ನಿನ್ನ ಹಾದಿ, ಸರಿಯುವುದು ನಿನ್ನ ಹಾದಿ. ತಾಳು ಮನವೇ ತಾಳೆ ಏನು ಅಪುದ ನಾಳೆ, ತಾಳು ಮನವೇ ತಾಳೆ ಏನು ಅಪುದ ನಾಳೆ, ಮೂರು ದಿನದ ಬಾಳೆ ಯಾರು ಬಲ್ಲ, ಮೂರು ದಿನದ ಬಾಳೆ ಯಾರು ಬಲ್ಲ. ಗೊಂದಲದಿ ಬಂಧಿ ಆಗದಿರು ಮನವೇ, ಸರಿಯುವುದು ನಿನ್ನ ಹಾದಿ, ಸರಿಯುವುದು ನಿನ್ನ ಹಾದಿ. ಬೋಳನೆಂದರು ಸರಿಯೇ ಹೊರಗೆ ಬಾ ಕಲಹದಿಂ, ಬೋಳನೆಂದರು ಸರಿಯೇ ಹೊರಗೆ ಬಾ ಕಲಹದಿಂ. ಬೋಳನಾಗಿರು ನೀನು ಕಡುಜಾಣನಂತೆ, ಬೋಳನಾಗಿರು ನೀನು ಕಡುಜಾಣನಂತೆ. ಗೊಂದಲದಿ ಬಂಧಿ ಆಗದಿರು ಮನವೇ, ಸರಿಯುವುದು ನಿನ್ನ ಹಾದಿ, ಸರಿಯುವುದು ನಿನ್ನ ಹಾದಿ. ಬುದ್ಧಿಯೊಂದಿಗೆ ತಾಳು ತೆರೆದು ನೋಡುತ್ತ ಬಾಳು, ಬುದ್ಧಿಯೊಂದಿಗೆ ತಾಳು ತೆರೆದು ನೋಡುತ್ತ ಬಾಳು. ಬುದ್ಧಿಯ ಹೊತ್ತಗೆಯ ಎಂದೆಂದು ನೀನು, ಬುದ್ಧಿಯ ಹೊತ್ತಗೆಯ ಎಂದೆಂದು ನೀನು. ಗೊಂದಲದಿ ಬಂಧಿ ಆಗದಿರು ಮನವೇ, ಸರಿಯುವುದು ನಿನ್ನ ಹಾದಿ, ಸರಿಯುವುದು ನಿನ್ನ ಹಾದಿ. ಮಿತಿಯ ಮೀರುವ ತನಕ ಪಾಲಿಸೆಲ್ಲವ ನೀನು, ಮಿತಿಯ ಮೀರುವ ತನಕ ಪಾಲಿಸೆಲ್ಲವ ನೀನು. ಎಂಬಗಾಶಯದಿಂದ ಬಾಳುತ್ತಿರುವೆ ನಾನು, ಎಂಬಗಾಶಯದಿಂದ ಬಾಳುತ್ತಿರುವೆನು ನಾನು. ಗೊಂದಲದಿ ಬಂಧಿ ಆಗದಿರು ಮನವೇ, ಸರಿಯುವುದು ನಿನ್ನ ಹಾದಿ, ಸರಿಯುವುದು ನಿನ್ನ ಹಾದಿ. ಗೊಂದಲದಿ ಬಂಧಿ ಆಗದಿರು ಮನವೇ, ಸರಿಯುವುದು ನಿನ್ನ ಹಾದಿ, ಸರಿಯುವುದು ನಿನ್ನ ಹಾದಿ. ಗೊಂದಲದಿ ಬಂಧಿ ಆಗದಿರು ಮನವೇ, ಸರಿಯುವುದು ನಿನ್ನ ಹಾದಿ, ಸರಿಯುವುದು ನಿನ್ನ ಹಾದಿ, ಸರಿಯುವುದು ನಿನ್ನ ಹಾದಿ, ಸರಿಯುವುದು ನಿನ್ನ ಹಾದಿ.